Hi hello welcome to Education Munnade YouTube channel. ಈ ದಿನ ಮತ್ತೊಂದು maths paper ನೋಡ್ತಾ ಹೋಗೋಣ. ಎಂಬತ್ತು ಮಾರ್ಕ್ಸಿಂದು ಅಂಕಗಳಿಗೆ ನಿಮಗೆ ಗೊತ್ತಿರ್ತಕ್ಕಂಥ ಎಂಬತ್ತು ಮಾರ್ಕ್ಸ್ ಸಬ್ಜೆಕ್ಟ್ mathematics ನ್ನು ನೋಡ್ತಾ ಹೋಗೋಣ. ಇದು ಇಲ್ಲಿ ನೋಡಿ, date one two two thousand twenty five ಅಂದರೆ ನಿಮಗೆ ಗೊತ್ತಿದೆ, ರೀಸೆಂಟಾಗಿ ನಡೆದಿರ್ತಕ್ಕಂಥದ್ದೇ ಎಕ್ಸಾಮ್ ಇದು. ಆ paper ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ನಿಮ್ಗೆ ಎಲ್ಲದಕ್ಕೂ ಎಂಬತ್ತಕ್ಕೆ ಎಂಬತ್ತು ಸಿಗಲಿ ಮತ್ತು ಸೆವೆಂಟಿ ಪ್ಲಸ್ ಭಾಳಷ್ಟು ಜನ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡೇ ಈ paper ನ ಮಾಡ್ತಾ ಇರ್ತಕ್ಕಂಥದ್ದು. ನಿಮಗೆ ತುಂಬ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ, ಯಾವುದೇ ಕಾರಣಕ್ಕೂ ನಿಮಗೆ ಮಿಸ್ ಆಗಲ್ಲ. ಯಾರ್ಯಾರು ಈ ವಿಡಿಯೋ ಮಾಡ್ತಿದ್ದೀರಲ್ಲ ಎಲ್ಲರಿಗೂ ಸಹ ಎಪ್ಪತ್ತರ ಮೇಲೆ ಎಪ್ಪತ್ತು ಅಂದರೆ ಸೆವೆಂಟಿ ಪ್ಲಸ್ ಬರಲಿ ಅಂತಕ್ಕಂಥದ್ದನ್ನು, ಮತ್ತು ಎಂಬತ್ತಕ್ಕೆ ಎಂಬತ್ತು ಬರಲೇಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿ ನಾವೆಲ್ಲರೂ ಸಹ ನಿಮ್ಮ ಕೈ ಜೋಡಿಸ್ತಾ ಇದ್ದೀವಿ. ನೀವು ಸಹ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಅದೇ ಥರ ಕ್ವಶನ್ಸನ್ನು ಪ್ರಾಕ್ಟೀಸ್ ಮಾಡಿ ಅಷ್ಟೇ ಸಾಕು. ಎಂಬತ್ತಕ್ಕೆ ಎಂಬತ್ತು ತೆಗೆದೇ ತೆಗಿತೀರ, ಯಾವುದೇ ಕಾರಣಕ್ಕೂ ಮಿಸ್ ಆಗೋದಿಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡೇ ಮಾಡ್ತಾ ಇದ್ವಿ. ನೀವು ನಿಮಗೂ ಸಹ ಒಳ್ಳೇದಾಗಲಿ. ಯಾರ್ಯಾರಿಗೆ ನೋಡಿ, ನಮಗೆ ಈ ಇದಕ್ಕೆ ಭಾಳಷ್ಟು ಜನ ಪಿ ಡಿ ಎಫ್ನ ಕಳಿಸ್ರಿ ಸರ್ ಅಂತ ಹೇಳ್ತಿದ್ದಾರೆ. ಅದನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀವಿ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಬೋದು. ಆ ಡೌನ್ಲೋಡ್ ಮಾಡಿಕೊಂಡೆ ನೀವು ವರ್ಕ್ ಮಾಡ್ತಾ ಹೋಗ್ಬೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಫಾಸ್ಟಾಗಿ ವರ್ಕ್ ಮಾಡೋರು ಇರ್ತಾರೆ, ಹಾಗಾಗಿ ಅವರಿಗೆ ಪಿ ಡಿ ಎಫ್ ಬೇಕಾಗುತ್ತೆ. ಆ ಮಕ್ಕಳು ಇದನ್ನು ಮಾಡ್ತಾ ಹೋಗ್ಬೋದು ಅಂತಕ್ಕಂಥದ್ದನ್ನು ಹೇಳ್ತಾ ಸ್ಟಾರ್ಟ್ ಮಾಡೋಣ. ಫಸ್ಟ್ question ನೋಡ್ತಾ ಹೋಗೋಣ. The degree of the polynomial ಅಂತ ಕೇಳಿದ್ದಾರೆ. The degree of the polynomial ನಿಮಗೆ ಆಲ್ರೆಡಿ ಗೊತ್ತಿದೆ ನೋಡಿ, ಪದೇ ಪದೇ ರಿಪೀಟ್ ಆಗ್ತದೆ. ಹೈಯೆಸ್ಟ್ ಪವರ್ ಏನಿದೆ ಅದೇ ಡಿಗ್ರಿ ಆಫ್ the polynomial ಅಂದರೆ ಆಪ್ಷನ್ ಯಾವುದು? ಸಿ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಮೂರಿದೆ, ಅದಕ್ಕೆ ಡಿಗ್ರಿ ಆಫ್ the polynomial ಅಂತ ಇರ್ತಾ ಹೋಗ್ತೀವಿ. ನೆಕ್ಸ್ಟ್ question ನೋಡೋಣ. The number of solution does the pair of linear equation two x plus three y minus nine is equal zero, four x plus six y minus eighty eighteen equal zero. ಅಂದರೆ ಎಷ್ಟು ಸೊಲ್ಯೂಷನ್ಸ್ ಅನ್ನು ಹೊಂದಿದೆ, ಪರಿಹಾರವನ್ನು ಹೊಂದಿದೆ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ನಾವು ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲೂ ಹೇಳ್ತಾ ಹೋಗ್ತೀನಿ, ನೀವು ಅರ್ಥ ಮಾಡ್ಕೊಂಡ್ರೆ ಯಾವುದೇ ಆಗಿರಲಿ ಮಾಧ್ಯಮ, that is not important, but we learning is very important. That's why have to concentrate on only the concept of the subject. Okay, first one ನೋಡೋಣ. ನೋಡಿ, A one by A two ಮಾಡ್ತಾ ಹೋಗ್ತೀನಿ. A one by A two ಹೇಗೆ ಬರೀಬೇಕು? ನಾನು ಡೈರೆಕ್ಟಾಗಿ ತೊಗೊತೀನಿ, ಟೂ ಬೈ ಫೋರ್ ಅಂತ ತೊಗೊತಿದ್ದೀನಿ. That is we get one by two, ಯಾಕೆ ಡಿವೈಡ್ ಮಾಡಿದ್ರೆ ಅಷ್ಟು ಬರುತ್ತೆ. Next B one by B two ತೊಗೊಳ್ಳೋಣ, ತ್ರೀ ಬೈ ಸಿಕ್ಸ್ ಆಗುತ್ತೆ, ಅದು ತ್ರೀ ಒನ್ ಝ ತ್ರೀ ಟೂ ಝ ಅಂತ ಬರುತ್ತೆ. Next minus nine by minus eighteen ಅಂತ ತೊಗೊಂಡೆ, ಅದು nine one ಝ ನೈನ್ ಟೂ ಝ, ಅದು ಮೈನಸ್ ಮೈನಸ್ ಕ್ಯಾನ್ಸಲ್. ಅಲ್ಲಿ ಏನಾಗುತ್ತೆ, one by two one by two one by two ಅಂದರೆ A one by A two is equal to the B one by B two is equal to the C one by C two, ಕರೆಕ್ಟಾ? ಅಂದರೆ ಆಲ್ are equal ಆಯಿತು. They are all are equal means what we have to call it, that is called as the infinitely many solutions. D is the right answer. ಅಂದರೆ ಅನಂತವಾದ ಪರಿಹಾರಗಳನ್ನು ಹೊಂದಿದೆ. ಇನ್ಫೈನೈಟ್ಲಿ ಮೆನಿ ಸೊಲ್ಯೂಷನ್ಸ್ ಅಂದರೆ ಭಾಳಷ್ಟು ಪರಿಹಾರಗಳನ್ನು ಹೊಂದಿದೆ ಅಂತ ಅರ್ಥ ಅದು, ಹೌದಾ? ಭಾಳಷ್ಟು ಪರಿಹಾರಗಳನ್ನು ಹೊಂದಿರತಕ್ಕಂಥದ್ದು ಡಿ ಸೊಲ್ಯೂಷನ್ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ question ನೋಡೋಣ. ಇದು ನೋಡಿ, ಈ ಥರದ್ದು ರಿಪೀಟ್ ಆಗ್ತಾನೆ ಇದಾವೆ, ಎಲ್ಲವೂ ರಿಪೀಟ್ ಆಗಿರ್ತಕ್ಕಂಥ questions. If the nth term of arithmetic progression n is to two n plus one, then its common difference ಅಂತ ಕೇಳಿದರೆ, ಕಾಮನ್ ಡಿಫ್ರೆನ್ಸ್ ಅನ್ನ ಮಾತ್ರ ಕಂಡುಹಿಡಿದ್ರೆ ಸಾಕು. ಕಾಮನ್ ಡಿಫ್ರೆನ್ಸ್ ಕಾಮನ್ ಡಿಫ್ರೆನ್ಸ್ ಅಂದ್ರೆ ಏನು? ಸಾಮಾನ್ಯ ವ್ಯತ್ಯಾಸ ಅಂತ ಕರಿತಾ ಹೋಗ್ತೀವಿ. ಅಲ್ಲಿ ಕೊಟ್ಟಿರ್ತಕ್ಕಂಥ ಏನಿದೆ ಅದನ್ನು ಡೈರೆಕ್ಟಾಗಿ ವ್ಯಾಲ್ಯೂ ನೋಡಿ, n equals to n plus one. Common difference ಬೇಕಂದರೆ ನಮಗೆ ಟೂ ವ್ಯಾಲ್ಯೂಸ್ ಬೇಕು, ಅದಕ್ಕೆ ಎ ಒನ್ ತೊಗೊತೀನಿ. ಟೂ ಪ್ಲಸ್ ಎನ್ಗೆ ಒನ್ ಹಾಕೋಣ ಅಷ್ಟೇ. ಟೂ ಒನ್ ಝ ಟೂ, Two one za two plus one that is equal to three ಆಯಿತು. ನೆಕ್ಸ್ಟ್ ಎ ಟು ತೊಗೊತೀನಿ, ಟೂ ಆಫ್ ಎನ್ ಪ್ಲಸಲ್ಲಿ ಟೂ ಹಾಕಿ ಅಷ್ಟೇ. Two two za four, four plus two two za four plus one that is five ಆಯಿತು. ಇಲ್ಲಿ ನೋಡಿ ಡಿ ಅಂದರೆ ಏನಿರುತ್ತೆ, D is equal to A two minus A ಅಂತಾನೆ, ಮೈನಸ್ ಮಾಡಿ five minus five minus three ಅಂತ ಇರುತ್ತೆ, that is two. Two is the right answer. That is we have to say answer A is the correct. Okay, ನೋಡಿ ಅಗೇನ್ ಅಗೇನ್ಸ್ ಇದೆ question ನಂಬರ್ ತ್ರೀ. ಇದು ಅಷ್ಟೇ ತುಂಬ ಇಂಪಾರ್ಟೆಂಟ್, ಎಕ್ಸಲೆಂಟ್ question ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಪ್ರತಿ ಪದೇ ಪದೇ ಡೈರೆಕ್ಟಾಗಿ ಕೇಳೋ ಬದಲು ಇವರು ಇಂಡೈರೆಕ್ಟ್ ಆಗಿ question ಕೇಳಿದ್ದಾರೆ. One plus tan square theta is ಕೂಡ ಏನಂತ ಬರೀತೀವಿ ನಾವು, secant square theta. This is the identity. ಆ ಸೀಕೆಂಟ್ ಸ್ಕ್ವೇರ್ ಥೀಟಾನ ರೆಸಿಪ್ರೋಕಲ್ ಆಗಿ ಬರೀಬೇಕು. ಯಾಕೆ? That is cos ಅಂತ ಬರ್ತದೆ. Cos is the reciprocal of secant, that's why one by cos square theta is the right answer. Next question ನೋಡೋಣ. ಇನ್ ಟ್ರಯಾಂಗಲ್ ಎ ಬಿ ಸಿ ನೋಡಿ, A B C A B C comma D is parallel to the B C. D is parallel, A A D is equal to five centimeter, B D is equal to two point five centimeter, B C is equal to twelve centimeter. Find D E. ತುಂಬ ಇಂಪಾರ್ಟೆಂಟ್ ಇದೆ. ಸ್ವಲ್ಪ ನೋಡಿ, ಥೇಲ್ಸ್ ಥಿಯರಮ್ನ ಉಪಪ್ರಮೇಯ ಅಂತ ಇರ್ತಾ ಹೋಗ್ತೀವಿ, ಕೊರಲರಿ ಅಂತ ಇರ್ತಾ ಹೋಗ್ತೀವಿ. ಇವಾಗ ಇದನ್ನು ಥೇಲ್ಸ್ ಥಿಯರಮ್ನ ತೊಗೊಂತ ಹೋಗ್ತೀನಿ ನಾನು. ಈ ಈ ಉಪಪ್ರಮೇಯ ಎ ಡಿ ಡಿವೈಡ್ ಬೈ ನೋಡಿ, A D divide by A B, A B is equal to the again A A ಬೇಡ ಡಿ ತೊಗೊಳ್ಳೋಣ. ಯಾಕೆಂದರೆ ಡಿ ಅಲ್ಲಿ ಯಾವ್ಯಾವ ಕೊಟ್ಟಿದ್ದಾರೆ ಅವನ್ನೇ ನಾವು ತೊಗೊಳ್ಬೇಕು, ಹೌದಾ? ಡಿ ಇ ತೊಗೊತೀನಿ, ಡಿ ಇ ಡಿವೈಡ್ ಬೈ ಇದನ್ನು ಇದಕ್ಕೆ ಕರೆಸ್ಪಾಂಡೆನ್ಸ್ ನಾವು ಇದನ್ನು ತೊಗೊಳ್ಬೇಕು, ಅಂದರೆ ಬಿ ಬಿ ಸಿ ಆಗುತ್ತೆ. ಎ ಡಿ ಎಷ್ಟಿದೆ? ಫೈವ್ ಇದೆ. ಮತ್ತು ಎ ಬಿ ಎಷ್ಟಾಗುತ್ತೆ? ಟೋಟಲ್ ಆ್ಯಡ್ ಮಾಡಿ ಫೈವ್ ಪ್ಲಸ್ ಟ್ವೆಂಟಿ ಫೈವ್ ಅಂದರೆ ತರ್ಟಿ ಆಯಿತು. That is ಕೊಟ್ಟು ಡಿ ಗೊತ್ತಿಲ್ಲ ಹಾಗೆ ಇರಲಿ, ಬಿ ಸಿ ಗೊತ್ತಿದೆ, ಟ್ವೆಲ್ ಗೊತ್ತಿದೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ, then the D is equal to twelve into five divide by thirty ಆಗುತ್ತೆ. Five one za five, five six za thirty, ಐದು ಒಂದ್ಲೆ ಐದು ಆರಲೆ ಮೂವತ್ತು, ಆರು ಒಂದ್ಲೆ ಆರು ಎರಡಲೆ ಹನ್ನೆರಡು. ಅಂದರೆ ಡಿ is equal to ಎಷ್ಟು ಬಂತು ನಮಗೆ? ಟೂ ಸೆಂಟಿಮೀಟರ್. ಸೆಂಟಿಮೀಟರ್ ಇದೆ ಸೆಂಟಿಮೀಟರ್ ಬರೀರಿ, ಮಿಲಿಮೀಟರ್ ಇದೆ ಯಾವುದಿರುತ್ತೋ ಅದನ್ನು ಯೂನಿಟ್ ಬರೀಬೇಕು. ಎಷ್ಟು ಬಂತು? ಟೂ ಅಂತಕ್ಕಂಥದ್ದು ಬಂದಿದೆ, ಹೌದಾ? ಟೂ ಅನ್ನೋದು ಇಲ್ಲಿ ಬ ನಮಗೆ ಟ್ವೆಲ್ವ್ ಅಲ್ಲ, ಇನ್ನೊಂದು ಸರ್ತಿ ನೋಡೋಣ, ಯಾಕೆ ಇಲ್ಲಿ ಏನಾದರೂ ಮಿಸ್ಟೇಕ್ ಆಯಿತು. Five one za five six za thirty, six one za six two za, okay two ಅಂತಿದೆ. ಇಲ್ಲಿ ಆಪ್ಷನ್ಸ್ ಏನೋ ಮಿಸ್ಟೇಕ್ ಆಗಿದೆ ಅಂತಕ್ಕಂಥದ್ದು ಇದನ್ನು ನೋಡ್ತಾ ಹೋಗಿ ಸ್ವಲ್ಪ ನೀವು ಸಹ ಗಮನ ಹರಿಸಿ. ನನಗೆ ಟೂ ಅನ್ನೋದು ಆನ್ಸರ್ ಬಂದಿದೆ. Okay, D is equal to two centimeter, right. Okay, next question ನೋಡೋಣ. ನೆಕ್ಸ್ಟ್ question ನೋಡಿ, ಯಾವುದೇ question ಆಗಲಿ ಫಸ್ಟ್ ಅರ್ಥ ಮಾಡ್ಕೊಬೇಕು, ಯಾವ ರೀತಿಯಾಗಿ ನಾವು ಅಪ್ಲೈ ಮಾಡಬೇಕು ಅನ್ನೋದನ್ನು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆನ್ಸರ್ ಬರುತ್ತೆ. Okay, a cubical block of seven centimeter surmounted by hemisphere, the the greatest diameter of the hemisphere can be. ನೋಡಿ ಇಲ್ಲಿ ಕ್ಯೂಬಿಕಲ್ ಬ್ಲಾಕ್ ಇದೆ. ಕ್ಯೂಬಿಕಲ್ ಬ್ಲಾಕ್ ನಿಮಗೆ ಗೊತ್ತಿದೆ, ಈ ಥರ ನಾವು ಬರಿತೀವಿ ಕ್ಯೂಬಿಕಲ್ ಬ್ಲಾಕ್ ಅಂತ. ಇದ್ರ ಮೇಲೆ ಏನಾಗಿದೆ, ಹೆಮಿಸ್ಪಿಯರ್ ಇದೆ ಅಂತಕ್ಕಂಥದ್ದು ಹೇಳ್ತಿದೆ. ಈ ಥರ ಹೆಮಿಸ್ಪಿಯರ್ ಇದೆ. ಈ ಹೆಮಿಸ್ಪಿಯರ್ ಏನಾಗುತ್ತೆ, ಇದ್ರದ್ದು ಡಯಾಮೀಟರ್ ಎಷ್ಟು ಅಂತ, ಇದ್ರದ್ದು ಸೈಡ್ ಎಷ್ಟು ಇರ್ತದೆ ಅಷ್ಟು ಡಯಾಮೀಟರ್ ಆಗೋಕ್ಕೆ ಚಾನ್ಸಸ್ ಇದೆ. What is the side of the ಕ್ಯೂಬಿಕಲ್ ಬ್ಲಾಕ್ ಕೊಟ್ಟಿರ್ತಕ್ಕಂಥದ್ದು ಸೆವೆನ್ ಸೆಂಟಿಮೀಟರ್ ಇದೆ. That is B is the right answer, right? ಅದಕ್ಕಿಂತ ಜಾಸ್ತಿ ಇಲ್ಲ, ಅದಕ್ಕಿಂತ ಕಡಿಮೆಯನ್ನು ಬರೋಕ್ಕೆ ಚಾನ್ಸ್ ಇಲ್ಲ. Okay, next three coins are tossed together to then total sample faces are, ಅಂದರೆ ತ್ರೀ ಕಾಯಿನ್ಸನ್ನು ಅಥವಾ ಟೂ ಕಾಯಿನ್ಸನ್ನು ನಾವು ಮಾಡಿದಾಗ ಎಷ್ಟು ಬರುತ್ತೆ ಔಟ್ಕಮ್ಸ್ ಕೇಳ್ತಾ ಇದ್ದಾರೆ. ಔಟ್ಕಮ್ಸ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ, that is eight. Last ವಿಡಿಯೋದಲ್ಲಿ ಸಹ ನಾನು ತೋರಿಸಿದ್ದೀನಿ, ಅದು ಏಯ್ಟ್ ಬರ್ತತೆ ಅಂತಕ್ಕಂಥದ್ದು. ಇದನ್ನು ನೋಡ್ಕೊಳ್ಳಿ, ಏಯ್ಟ್ ಬರುತ್ತೆ. ನೆಕ್ಸ್ಟ್ question ನೋಡ್ತಾ ಹೋಗೋಣ. Next question, in the figure A B and B B P are the tangents of the circle O from the point P. If, ನೋಡಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ನಾನು ಡೈರೆಕ್ಟಾಗಿ question ಗೆ ಹೋಗೋಣ. ಎ ಪಿ ಬಿ ಕೊಟ್ಟಿದ್ದಾರೆ ಅಂದರೆ this is eighty degree. ಇದು ಏಯ್ಟಿ ಡಿಗ್ರಿ ಕೊಟ್ಟಿದ್ದಾರೆ ಅಂದರೆ ನಿಮಗೆ ಜ್ಞಾಪಕ ಇಲ್ಲಿ ಇಲ್ಲಿ ನಮಗೆ ಅದನ್ನು ಡಿವೈಡ್ ಮಾಡಿಕೊಂಡ್ರೆ ಇದು ಫಾರ್ಟಿ ಡಿಗ್ರಿ, ಇಲ್ಲೂ ಫಾರ್ಟಿ ಡಿಗ್ರಿ ಆಗುತ್ತೆ. ಅಂದರೆ the this is forty degree, ಇದು ಈ ಕಡೆ ಫಾರ್ಟಿ ಡಿಗ್ರಿ ಆಗುತ್ತೆ. ನಮಗೆ ಅವ್ರು ಏನು ಕೇಳಿದ್ದಾರೆ, A P A O P ಅಂದರೆ ಎ ಒ ಪಿ ಈ ಆ್ಯಂಗಲ್ ಕಂಡುಹಿಡಿಬೇಕು ನಾವು, ಈ ಆ್ಯಂಗಲ್ ಕಂಡುಹಿಡಿಬೇಕು. This is the angle. See, it is eighty is there man total angle. I will take A O B equals ಎಷ್ಟಾಗುತ್ತೆ, ಹಂಡ್ರೆಡ್ ಡಿಗ್ರಿ ಆಗುತ್ತೆ. ಹಂಡ್ರೆಡ್ ಡಿಗ್ರಿ ಅಂದರೆ ಅದರ ಹಾಫ್ ತೊಗೊಳ್ಳೋಣ. A O P equals that is fifty degree. Answer is B is the right answer. ನೋಡಿ, ಯಾವುದನ್ನು ತೊಗೊಳ್ಬೇಕು ಅನ್ನೋದು ಅರ್ಥ ಆದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅಂತಲೇ ಅರ್ಥ. ಯಾವುದೇ ಕಾರಣಕ್ಕೂ ನಾವು ಮಿಸ್ ಆಗೋಕ್ಕೆ ಚಾನ್ಸಸ್ ಇಲ್ಲ. ಕಾನ್ಫಿಡೆನ್ಸ್ ಆಗಿ ಬರೆಯೋಣ. ಯಾವುದೇ ಎಕ್ಸಾಮ್ ಆಗಲಿ, ಯಾವುದಕ್ಕೂ ಹೆದರಬೇಡಿ, ಯಾವುದೇ ಆಗಲಿ ನೀವು ಕಲ್ತಿದ್ದೀರಾ, ಭಾಳಷ್ಟು ದಿನದಿಂದ ಕಲಿತಾನೇ ಇದ್ದೀರಾ, ಹೌದಲ್ವಾ? ಓಕೆ, ನೆಕ್ಸ್ಟ್ question ನೋಡೋಣ. The graph y is equal to p of x represent the polynomial, then find the number of zeros ಅಂತ ಕೇಳಿದ್ದಾರೆ. ನೋಡಿ, ಝೀರೋಸ್ ಇಲ್ಲಿ ಗೊತ್ತಿದೆ, ಒನ್ ಟೂ ತ್ರೀ ಫೋರ್. ನೋಡಿ, that is number of zeros is four, ಕರೆಕ್ಟಾ? Four is the right answer. Next ನೋಡಿ, show that seven into thirty eleven into thirteen plus thirteen is the composite number. ತುಂಬ ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಈ ಥರದ್ದು ವೆರೈಟಿ ವೆರೈಟಿ question paper ನ ನಾವು ಸಾಲ್ವ್ ಮಾಡ್ತಾ ಹೋಗಬೇಕು, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಿ ನೋಡಿ, ಇದರಲ್ಲಿ ಈ ಇದರಲ್ಲಿ ಏನು ಕಾಮನ್ ತೆಗಿಬೋದು ಅಂದರೆ, ಅವೆರಡರಲ್ಲೂ ನಾನು ತರ್ಟೀನ್ನ ಕಾಮನ್ ತೆಗೆದ್ರೆ ಏನು ಉಳಿತದೆ ಅಂದರೆ ಸೆವೆನ್, ಇವೆರಡು ಉಳಿತದೆ, ಹೌದಾ? ಯಾವ್ಯಾವ ಉಳಿತದೆ ನೋಡಿ, ಇದು ಎರಡು ಉಳಿತದೆ. ಅಂದರೆ eleven seven sir seventy seven ನಾನು ಡೈರೆಕ್ಟಾಗಿ ಬರೀತಿದ್ದೀನಿ. ಪ್ಲಸ್ ಪ್ಲಸ್ ಇನ್ಯಾವುದು ಉಳಿತಿದೆ ಇಲ್ಲಿ ತರ್ಟೀನ್ ಅನ್ನೋದು ಕಾಮನ್ ತೆಗೆದ್ರಿಂದ ಪ್ಲಸ್ ಒನ್ ಉಳಿತದೆ. ಅಂದರೆ ತರ್ಟೀನ್ ಆಫ್ ಅದನ್ನು ಆ್ಯಡ್ ಮಾಡಿ ಸೆವೆಂಟಿ ಏಯ್ಟ್. ನೋಡಿ, ಈ ನಂಬರ್ಸ್ನ ಅಂದರೆ ಈ ಯಾವ ಈ ನಂಬರ್ ಇದೆಯಲ್ಲ, ಈ ನಂಬರ್ನ ನಾವು ಯಾವ ರೀತಿಯಾಗಿ ಬರೀಬೋದು ಅಂತಂದರೆ, we have to take that number, we have to thirteen into seventy eight ಅಂದರೆ product of thirteen into seventy eight ಅಂದರೆ ಪ್ರಾಡಕ್ಟ್ ಆಯಿತು. ಅಂದರೆ it will have more than two factors. More than two factors means it is composite number ಅಷ್ಟೇ. If it will have only two factors means ಅದು ಪ್ರೈಮ್ ನಂಬರ್ ಆಗ್ತಿತ್ತು. ಮೋರ್ ದ್ಯಾನ್ ಇರೋದ್ರಿಂದ ಕಾಂಪೋಸಿಟ್ ನಂಬರ್. ಓಕೆ, ನೋಡಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ question ಆಗಲಿ, ಯಾರೇ ಹೇಳಿ, ಅದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರ ಅಂದರೆ hundred percent you are the successor ಅಷ್ಟೇ. ಅರ್ಥ ಮಾಡ್ಕೊಬೇಕು, question ಅರ್ಥ ಮಾಡ್ಕೊಳ್ಳಿ, ಈಸಿಯಾಗಿ ಗೊತ್ತಾಗುತ್ತೆ. ನೆಕ್ಸ್ಟ್ ನೋಡಿ, write the statement of angle angle criteria. ಇದನ್ನು ನಾವು ಕೋನ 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 ಗುಣ ನಿರ್ಧಾರಕ ಅಂತ ಕೇಳ್ತಾ ಹೋಗ್ತೀವಿ. ಅದನ್ನು ಸ್ಟೇಟ್ಮೆಂಟ್ ಒಂದೇ ಕೇಳಿದರೆ ಸ್ಟೇಟ್ಮೆಂಟ್ ಒಂದೇ ಬರೀಬೇಕು. Next find the mid point of, ನೋಡಿ ಮಿಡ್ ಪಾಯಿಂಟ್ ಕೇಳಿದ್ದಾರೆ. ಮಿಡ್ ಪಾಯಿಂಟ್ ಕಂಡುಹಿಡಿಯೋದು ನಿಮಗೆ ಗೊತ್ತಿದೆ formula, mid point equals formula ಡೈರೆಕ್ಟಾಗಿ ಬರೀತಿದ್ದೀನಿ ನಾನು. ಹಾಂ, mid point equals x one plus x two divide by two comma y one plus y two divide by two ಅಂತಕ್ಕಂಥದ್ದು. ಇಲ್ಲಿ ಎಕ್ಸ್ ಒನ್ ಅಂತಕ್ಕಂಥದ್ದು ಏನಿದೆ ನೋಡಿ, ಈ ಥರ ಬ್ರಾಕೆಟ್ ಹಾಕ್ಬೋದು. ಎಕ್ಸ್ ಒನ್ ಏನಿದೆ three plus five divide by two comma two plus six by divide by two ಆಗುತ್ತೆ. ನೋಡಿ ಸ್ವಲ್ಪ ನೀಟಾಗಿ ಬರ್ದಿಲ್ಲ, ಅದು ನಾನು ಹೇಳ್ಬೇಕಾದ್ರೆ ಬರ್ಕೊಳ್ಳಿ, ಅದಕ್ಕೆ ಇಂಪಾರ್ಟೆಂಟ್ ಇದು. ಅವಾಗ ಏಯ್ಟ್ ಬೈ ಟೂ ಆಗುತ್ತೆ. ಇದನ್ನು ಇದು ಸಹ ಏಯ್ಟ್ ಬೈ ಟೂನೇ ಆಗುತ್ತೆ. That is ಏನಾಗುತ್ತೆ four comma four is the answer. ಕರೆಕ್ಟಾಗಿ ಬಾಕ್ಸಿದ್ರೆ ಬರುತ್ತೆ ಆನ್ಸರ್. ಓಕೆ, ನೆಕ್ಸ್ಟ್ question ನೋಡಿ, ಈಸಿ ಇದೆ ತಾನೆ? Yes. What is secant secant related to circles ಅಂದರೆ ಸೀಕೆಂಟ್, ಡಿಫೈನ್ ಸೀಕೆಂಟ್ ಅಂತ ಅರ್ಥ. ನೋಡಿ ಸೀಕೆಂಟ್ ಅಂದರೆ ನಿಮ್ಗೆ ಗೊತ್ತಿದೆ, ಅದನ್ನು ನೋಡಿ ಆ ಸರ್ಕಲ್ ಅಲ್ಲಿ ಯಾವುದೇ ಒಂದು line will passes through the through a circle with two points, ಹೌದಾ? They intersect two points is called as a secant ಅಂತ ಹೇಳ್ಬೋದು. The line the circles touches ಅಥವಾ intersect the two different points ಅಂದರೆ that is secant ಅಂತ ಬರಿಬೋದು. ನೆಕ್ಸ್ಟ್ ಅರ್ಥ ಆಗ್ತಿದೆ ತಾನೆ? ಅರ್ಥ ಮಾಡ್ಕೊಳ್ರಿ ಅಷ್ಟೇ. ಏನಂದರೆ question ನಾನು ಹೇಳ್ಬೇಕಾದ್ರೆ ಅದನ್ನು ಬರ್ಕೊಂಡ್ಬಿಟ್ರೆ ಆಯ್ತು ಅಷ್ಟೇ, ಅದನ್ನು answers ಬರೀದ್ರೆ ಆಯಿತು. Next the circumference of the circular base cylinder is twenty two centimeter and its height is eight centimeter. Find the curved surface area of the cylinder. Excellent question, ಇದು ಸಹ ತುಂಬ ಚೆನ್ನಾಗಿರ್ತಕ್ಕಂಥ question. ನೋಡಿ curved surface area of the cylinder ಕೇಳಿದರೆ ಈಕ್ವಲ್ಸ್ ಫಾರ್ಮುಲಾ ಏನು two pi R H, correct? ಇಲ್ಲಿ ಯಾವ್ಯಾವ ಕೊಟ್ಟಿದ್ದಾರೆ ಅಂತ ನೋಡೋಣ. ಇಲ್ಲಿ ನೋಡಿ the circular base ಏನು, ಎಸ್ ಸರ್ಕಂಫರೆನ್ಸ್ ಕೊಟ್ಟಿದ್ದಾರೆ. ಸರ್ಕಂಫರೆನ್ಸ್ ಅಂತ ಕರಿತಾ ಹೋಗ್ತೀವಿ, ಸರ್ಕಂಫರೆನ್ಸ್. ಓಕೆ, ಸರ್ಕಂಫರೆನ್ಸ್ ಅಂತ ಹೇಳ್ತಿದ್ದಾರೆ ನೋಡಿ. ನಾನು ಇನ್ನೊಂದು ಸತಿ ಬರೀತಿದ್ದೀನಿ. That is got circumference equals two two pi R H. ಇಲ್ಲಿ first circumference is given. What is the formula circumference? C is equal to two pi R. Two pi R ಬೆಲೆ ಎಷ್ಟು ಕೊಟ್ಟಿದ್ದಾರೆ ಅವರೇ? ಟ್ವೆಂಟಿ ಟೂ ಅಂತ ಕೊಟ್ಟಿದ್ದಾರೆ. Height is given how much? Eight centimeter. See ನಾವು I will take two pi r in place of two pi r, I will take twenty-two into h means eight is there. Multiplication eight two is sixteen, one carry eight two is sixteen, one seventeen centimeter square. Very important. See, excellent question. Okay, more or less I will take it is very important. Find the median of the following numbers. See, median, they will ask median one marks. See, they, they have to twist means they will give the questions like this. How it is we are going to solve, ಹೇಗೆ ಮಾಡ್ಬೋದು ನೋಡಿ. ಮೀಡಿಯನ್ ಅಂತಂದರೆ middle most term, but middle most term means we can't write directly here middle most term. Then what we have to do, first we have to ascending or write in descending order. I will take which is the smallest number in this one. Yes, eight is the smallest number, eight, then nine, ten, eleven is not there, eleven is not there, twelve, thirteen and fourteen. Then which is the middlemost term? See, we will have two middlemost term, that's why we can take ten plus twelve divided by two. We have to do like this, we get Twenty two divide by two, that is equal to eleven. Eleven is the median. We have to write median. Median ಅಂತ ಇರ್ತಾ ಹೋಗ್ತೀವಿ, ಮಧ್ಯಾಂಕ ಅಂತ ಇರ್ತೀವಿ ಕನ್ನಡದಲ್ಲಿ, ಮಧ್ಯಾಂಕ ಅಂತ ಕರಿತಾ ಹೋಗ್ತೀವಿ. Next, standard form of pair of linear equation in two variables. ನೋಡಿ, standard form of pair of linear equation two variables, two variables ನೋಡಿ ಭಾಳ ಇಂಪಾರ್ಟೆಂಟ್. ಟೂ ವೇರಿಯೇಬಲ್ಸ್ ಅಂತ ಕೇಳಿದ್ದಾನೆ. A one A one x plus b one y plus c one equals zero and a two x plus b two y plus c two equals zero. These are the standard form of pair of linear equation in two variables. Okay okay next two marks question ನೋಡ್ತಾ ಹೋಗೋಣ. Two marks questions, two marks question ಹೇಗೆ ಅದನ್ನು ಸಾಲ್ವ್ ಮಾಡಬೇಕು ಅಂತಕ್ಕಂಥದ್ದು ನೋಡೋಣ. Two marks questions. Okay, first question, find the H C F and L C M of. ನೋಡಿ, ಪ್ರತಿ question ಪೇಪರಲ್ಲೂ ಸಹ ರಿಪೀಟ್ ಆಗ್ತಕ್ಕಂಥ question. ಏನು ಈ question paper ನೋಡಿದ್ನಲ್ಲ, ನೀವು ಯಾವುದೇ ನೋಡ್ರಿ ಇವೇ question ರಿಪೀಟ್ ಆಗ್ತಿದೆ, ಬೇರೆ ಇನ್ಯಾವೂ ಇಲ್ಲ. ಅದಕ್ಕೆ ನೀವು ಎಷ್ಟು ಜಾಣರಾಗ್ತೀರಾ ಅಂದರೆ ಯಾವ ರಿಪೀಟ್ ಆಗ್ತಾವೋ ಬೇಗ ಬೇಗ ಕಲೀರೋಣ ಅಷ್ಟೇ. ಟೂ ಇಂದ two two za four, two one za ten, ತ್ರೀಯಿಂದ three seven ಝ, ಮತ್ತು ಸೆವೆನಿಂದ ಸೆವೆನ್ ಒನ್ ಝ. ಕರೆಕ್ಟ್? ಓಕೆ, ನೆಕ್ಸ್ಟ್ question ಯಾವುದಿದೆ? ಸೆವೆಂಟಿ ಟೂನ ಡಿವೈಡ್ ಮಾಡ್ತಾ ಹೋಗಬೇಕು. ಸೆವೆಂಟಿ ಟೂ, ಓಕೆನಾ? ಇಲ್ಲಿ ನೋಡೋಣ, ಸೆವೆಂಟಿ ಟೂನ ಡಿವೈಡ್ ಮಾಡ್ತಾ ಹೋಗ್ತೀನಿ. ಎಷ್ಟಿಂದ? ಟೂ ಇಂದನೇ ಮಾಡಿ. Two three za six, two six za twelve, correct? Again two ಇಂದ two one za two eight za, again ತ್ರೀಯಿಂದ ಮಾಡಿ three nine za, sorry three six za, sorry three six za, ಮತ್ತು ತ್ರೀಯಿಂದ ತ್ರೀ ಟೂ ಝ. ಹಾಗಾದರೆ forty two will be written as we ca we have to write like this. ಈ ಥರ ಬರೀಲೇಬೇಕು, ನಿಮಗೆ ಈಸಿ ಆಗುತ್ತೆ. ಸುಮ್ಮನೆ ನನಗೆ ಬರ್ತದೆ ಅಂತೇಳಿ ಫಾಸ್ಟಾಗಿ ತಪ್ಪು ತಪ್ಪು ಮಾಡಬೇಡಿ, ಯಾಕೆಂದರೆ ಎಲ್ಲ ಶಾಲೆಗಳಲ್ಲೂ ಮಕ್ಕಳು ಅದೇ ರೀತಿಯಾಗಿ ಮಾಡ್ತಕ್ಕಂಥದ್ದು. That is common, that's why don't do like that. Okay, ನೋಡಿ ಏನು ಕೇಳಿದ್ದಾರೆ? ಎಚ್ ಸಿ ಎಫ್ ಮತ್ತು ಎಲ್ ಸಿ ಎಮ್ ಅಂತ ಕೇಳಿದ್ದಾರೆ. ಫಸ್ಟ್ ಎಚ್ ಸಿ ಎಫ್ ಮಾಡಿಬಿಡೋಣ. H C F H C F means both are the number will have both the S numbers, common divisor ಅಂತ ಇರ್ತಾ ಹೋಗ್ತೀವಿ. ನೋಡಿ, ಟೂ ಇದೆ ಇಂಟು ಮತ್ತೆ ಯಾವುದು ಇದೆ, ಇಲ್ಲಿ ತ್ರೀ ಇದೆ, ಇಲ್ಲೊಂದು ತ್ರೀ ಇದೆ, ತ್ರೀ ಬರೀಬೋದು. Then H C F equals, what is the H C F? We can write six. L C M ಕಂಡುಹಿಡಿಯೋಕ್ಕೆ ಮತ್ತೆ ಅವೆಲ್ಲ ಮಲ್ಟಿಪ್ಲಿಕೇಶನ್ ಮಾಡ್ಬೋದು. L C M equals first H C F ಏನು ಬಂದಿದೆ? ಸಿಕ್ಸ್ ಇದೆ, ಸಿಕ್ಸ್ ಬರೆಯೋಣ. ಸೆವೆನ್ ಉಳಿದಿದೆ, ಮತ್ತು ಇಲ್ಲಿ ಯಾವ್ಯಾವ ಉಳಿದಿದೆ? ತ್ರೀ ಉಳಿದಿದೆ, ಮತ್ತು two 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 ಝ ಫೋರ್. ಇವನ್ನ ಮಲ್ಟಿಪ್ಲಿಕೇಶನ್ ಮಾಡಿ ಆನ್ಸರ್ ಬರುತ್ತೆ. Okay, right. I will move to next question. ನೋಡಿ, ಕೆಲವೇ ಕ್ವಶನ್ಸನ್ನು ಆರು ಆರು ಕ್ವಶನ್ಸ್ ಎರಡೆರಡು ಇದ್ದಾವೆ, ನಾವು ಲೆಂತಿ ಆಗುತ್ತೆ ವಿಡಿಯೋ, ಅದಕ್ಕೆ ಯಾವ್ಯಾವ ಬೇಕೋ ಅವನ್ನ ಮಾತ್ರನೇ ಮಾಡ್ತಾ ಹೋಗ್ತೀನಿ ನಾನು. ಓಕೆನಾ? ನೀವು ಲೆಂತಿ ಆದರೆ ನೀವು ಯಾರು ನೋಡಲ್ಲಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸಾಲ್ವ್ ಮಾಡ್ತಾ ಹೋಗ್ತೀನಿ. ಓಕೆ, ನೆಕ್ಸ್ಟ್ question ನೋಡೋಣ. ಆರು question ಅಂತಿದೆ, ಅದನ್ನು ಸೇಮ್ ಅದೇ ಥರ ಇದೆ, ಅದು ಮಾಡ್ಕೊತ ಹೋಗಿ. Solve the pair of linear equation. ಇಲ್ಲಿ solve the pair of linear equation ಕೊಟ್ಟಿದ್ದಾರೆ, ಟೂ ಮಾರ್ಕ್ಸ್, ಇದು ಅಷ್ಟೇ. ನೋಡಿ, ಇದನ್ನು ನಾವು ಈಸಿಯಾಗಿ ಸಾಲ್ವ್ ಮಾಡ್ತಾ ಹೋಗೋಣ. ಫಸ್ಟ್ ಇಕ್ವೇಷನ್ ಬರೆಯೋಣ. Two x plus y is equal to six ಆಗುತ್ತೆ. ಆಮೇಲೆ two x minus y is equal to two ಅಂತಿದೆ. ನೋಡಿ, ಆ್ಯಡ್ ಮಾಡ್ತಾ ಹೋಗಿ ಕ್ಯಾನ್ಸಲ್ ಆಗುತ್ತೆ. ಟೂ ಪ್ಲಸ್ ಟೂ ಅಂದರೆ four x is equal to eight ಆಯಿತು. ಎಕ್ಸ್ is equal to ಏನಾಗುತ್ತೆ? Four by eight by four ಅಂದರೆ four one za four two za, x is equal to two ಆಗುತ್ತೆ.
ಆ ಎಕ್ಸ್ ಈಕ್ವಲ್ಸ್ ಟು ಅಂದರೆ ಒಂದು ಇಕ್ವೇಷನಲ್ಲಿ ಹಾಕೋಣ. ಇವಾಗ ಇದರಲ್ಲೇ ಹಾಕ್ತೀನಿ, two of x is equal to two ಬಂದಿದೆ, plus y is equal to six ಅಂತ ತೊಗೊಳ್ಳೋಣ. ಇವಾಗ ವೈ is equal to ಇಲ್ಲಿ six minus two two ಝ four ಇದ್ದಿದ್ದು ಈ ಕಡೆ ಬರುತ್ತೆ. ಅವಾಗ ಎಕ್ಸ್ is equal to ಏನಾಗುತ್ತೆ? Two. X is equal to two, y is equal to two ಬಂತು. This is the right answer. Next question ನೋಡೋಣ. ಕಂಪಲ್ಸರಿ ಇರ್ತದೆ ನೋಡಿ, ಇವೆಲ್ಲವೂ ಸಹ ಹಂಡ್ರೆಡ್ ಪರ್ಸೆಂಟ್ question ಅಂತ ಹೇಳ್ತೀನಿ ನಾನು. ಯಾವ್ಯಾವ ಹಂಡ್ರೆಡ್ ಪರ್ಸೆಂಟ್ question ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಇದು ಹಂಡ್ರೆಡ್ ಪರ್ಸೆಂಟ್ question, ಇದು ಹಂಡ್ರೆಡ್ ಪರ್ಸೆಂಟ್ question, ಇದು ಹಂಡ್ರೆಡ್ ಪರ್ಸೆಂಟ್ question, ಇದು ಹಂಡ್ರೆಡ್ ಪರ್ಸೆಂಟ್ question. ಏನು ಸರ್ ನೀವು ಹಿಂಗೆ ಹೇಳ್ತಿದ್ದೀರಾ? ಹೌದು, ಹಂಡ್ರೆಡ್ ಪರ್ಸೆಂಟ್ ಇರೋದಕ್ಕೆ ನಾನು ಹೇಳ್ತಿರೋದು, ಇಲ್ಲ ಬೇರೆ ಯಾಕೆ ಹೇಳೋಣ? ಹೌದಾ? ನೀವು ವರ್ಕ್ ಮಾಡ್ತಾ ಹೋಗಿ, ನೀವು question paper ನೋಡಿದಾಗ ನೀವು ತುಂಬ ಖುಷಿ ಪಡ್ತೀರಾ. ಎಲ್ಲರಿಗೂ ಸಹ ಭಾಳ ಖುಷಿಯಾಗಿ ಯಾರ್ಯಾರು ಈ ಚಾನಲೆಲ್ಲ ನೋಡ್ತಿದ್ದೀರಲ್ಲ ತುಂಬ ಖುಷಿ ಪಡ್ತೀರಾ. ಈ ಸಾಲ್ವ್ ಮಾಡಬೇಕಾದ್ರೆ ಎಷ್ಟು ಈಸಿಯಾಗಿ ನಾವು ಪರ್ಫೆಕ್ಟ್ ಆಗಿದ್ದೀವಿ ಅಂತಕ್ಕಂಥದ್ದು ಅಷ್ಟು ಚೆನ್ನಾಗಿ ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, ಇಲ್ಲಿ ಡಿಸ್ಕ್ರಿಮಿನೆಂಟ್ ಅಂತ ಕೇಳಿದರೆ ಆ ಡಿಸ್ಕ್ರಿಮಿನೆಂಟ್ ಕಂಡುಹಿಡಬೇಕಂದ್ರೆ we have to know delta ಅಂತ, b square minus four a c, ಕರೆಕ್ಟಾ? Formula delta is equal to b square. B ಎಷ್ಟಿದೆ ಇಲ್ಲಿ ನೋಡಿ, ಮೈನಸ್ ಒನ್ ಹೋಲ್ ಸ್ಕ್ವೇರ್ ಇದೆ, ಮೈನಸ್ ಫೋರ್ ಎ ಅಂದರೆ ಎಷ್ಟು ಸಿಕ್ಸ್ ಇದೆ, ಸಿ ಅಂದರೆ ಎಷ್ಟಿದೆ ಟೂ ಅಂತಕ್ಕಂಥದ್ದು. B square minus four a c ಅದು ಸಿ ಇದು. ಓಕೆ, ಮೈನಸ್ ಒನ್ ಅಂದರೆ ಪ್ಲಸ್ ಆಗುತ್ತೆ. ಇಲ್ಲಿ ನೋಡಿ ಮೈನಸ್, ಇಲ್ಲಿ ಯಾವುದೂ ಇಲ್ಲ, ಮೈನಸ್ಸೇ ಮೈನಸ್ ಬರುತ್ತೆ. ಮಲ್ಟಿಪ್ಲಿಕೇಶನ್ ಮಾಡಿ ಫಾರ್ಟಿ ಏಯ್ಟ್ ಆಯಿತು. ಫಾರ್ಟಿ ಏಯ್ಟ್ ಅಂದರೆ delta is equal to minus forty seven ಬರುತ್ತೆ. ಮೈನಸ್ ಫಾರ್ಟಿ ಸೆವೆನ್ ಅಂದರೆ ಇಮ್ಯಾಜಿನರಿ ರೂಟ್ಸ್ ಅಂತ ಇರ್ತೀವಿ, ನೋ ರಿಯಲ್ ರೂಟ್ಸ್. ಇಲ್ಲಿ ಅದನ್ನೇನು ಕೇಳಿದ್ದಾರೆ, find the nature of the roots ಅಂತ ಕೇಳಿದ್ದಾರೆ. ಇಲ್ಲಿ discriminant of the hence find the nature of the roots. Find the nature of the roots ಅಂದರೆ ನಾವೇನು ಮಾಡಬೇಕು, ಅದನ್ನು ಮಲ್ಟಿಪ್ಲಿಕೇಶನ್ ಮಾಡಿ ಇದು ಬಂದಾದಮೇಲೆ ನೋಡಿ ಡಿಸ್ಕ್ರಿಮಿನೆಂಟ್ ಆಯಿತು. ನೇಚರ್ನ ಕಂಡುಹಿಡಿಯೋದಕ್ಕೆ ಕಲಿಸ್ಕೊಡ್ತೀನಿ ನಾನು. ತುಂಬ ಈಸಿಯಾಗಿ ಅದರದ್ದು ರೂಟ್ಸನ್ನು ಹೇಗೆ ಬರೆದಿದ್ದೀವಿ, ಇಷ್ಟೇ ಬರೀಬೇಕು. ಎರಡು ಮಾರ್ಕ್ಸಿಗೆಲ್ಲ there is no real roots ಅಷ್ಟು ಬರೆದ್ರೆ ಸಾಕು. ಅವ್ರು ಫೈಂಡ್ the nature ಅಂದರೆ ಅದನ್ನೇ ಬರೀಬೇಕು. ಓಕೆನಾ? ಸಾಕು, ಅಷ್ಟು ಸಾಕು. Okay, next find the sum ಅಂತ ಹೇಳಿ. ಸೊ ಒಂದು ಟ್ವೆಂಟಿ ನಂಬರ್ಸ್, ಈ ಫಸ್ಟ್ ಟರ್ಮ್ ಸೆಕೆಂಡ್ ಟರ್ಮ್ ಕೊಟ್ಟಿದ್ದೀನಿ. ಎ ವ್ಯಾಲ್ಯೂ ಎಷ್ಟು ತ್ರೀ ಇದೆ. What is the d value? D eight minus ಅಂದರೆ ಫೈವ್ ಆಯಿತು. ಎನ್ ವ್ಯಾಲ್ಯೂ ಟ್ವೆಂಟಿ ಆಯಿತು. ಡೈರೆಕ್ಟಾಗಿ ಫಾರ್ಮುಲಾ ಹಾಕೋಣ. N equals n by S n equals n by two of two a plus n minus n minus one into d. Correct formula, right? Then I will take S n ಅಂದರೆ twenty equals twenty by two equals two of a means a ಅಂದರೆ ಎಷ್ಟಪ್ಪ three, S plus n means twenty minus one into d means d is five. Okay, that is equal to ten six plus nineteen ಇದೆ, ಕರೆಕ್ಟಾ? ನೈನ್ಟೀನ್ ಇಂಟು ಫೈವ್ ಆಗುತ್ತೆ. ಓಕೆ, ನೋಡಿ ಯಾವುದೇ ಆಗಲಿ ನಾವು ಲೆಕ್ಕ ಮಾಡಬೇಕಾದ್ರೆ ಕರೆಕ್ಟಾಗಿ ನೋಡ್ಕೊಬೇಕು, ನೋಡಿಕೊಂಡೇ ಮಾಡ್ತಾ ಹೋಗ್ಬೇಕು. ಡಿವಿಷನ್ ಬರ್ತದೆ, ಮಲ್ಟಿಪ್ಲಿಕೇಶನ್ ಬರ್ತದೆ ಅಂತ. ಇಲ್ಲಿ ten, okay ten plus ten six plus ಅಲ್ಲಿ ಮ ನೈನ್ಟೀನ್ ನಿಮಗೆ ಫಾರ್ಮುಲಾ ಡೈರೆಕ್ಟಾಗಿ ಟೇಬಲ್ಸ್ ನೈನ್ಟೀನ್ ಫೈವ್ ಝಾ yes ninety five, right? Ninety five ಬರ್ತದೆ. ಅವಾಗ ಟೆನ್ ಅವೆರಡನ್ನು ಆ್ಯಡ್ ಮಾಡಿ ಒನ್ not one ಆಗುತ್ತೆ. ಮಲ್ಟಿಪ್ಲಿಕೇಶನ್ ಮಾಡಿ one zero one zero, that is the answer. ನೋಡಿ ಇದು ರಿಪೀಟ್ ಆಗಿರ್ತದೆ, ಸೇಮ್ question ರಿಪೀಟ್ ಆಗಿರ್ತಕ್ಕಂಥ question. ಓಕೆನಾ? ನೆಕ್ಸ್ಟ್ question ನೋಡ್ತಾ ಹೋಗೋಣ. ನೆಕ್ಸ್ಟ್ ಈಸಿ ಇದೆ ಅಲ್ವಾ? ಈಸಿ ಇದೆ, ಯಾರು ಅರ್ಥ ಮಾಡ್ಕೊತೀರಲ್ಲ ಅವ್ರಿಗೆ ಈಸಿ ಆಗುತ್ತೆ. ನೆಕ್ಸ್ಟ್ ಡಿಸ್ಟೆನ್ಸ್ ಫಾರ್ಮುಲಾ ಕೇಳಿದ್ದಾನೆ. ಆರ್ ಇನ್ನೊಂದು ನೋಡಿ, ಇನ್ನೊಂದು ಇದೆ ಅಂದರೆ ಸೆಕ್ಷನ್ ಫಾರ್ಮುಲಾ ಕೇಳಿದ್ದಾನೆ. ನಾವು ಆಲ್ಮೋಸ್ಟ್ ಅಲ್ಲ ಸೆಕ್ಷನ್ ಫಾರ್ಮುಲಾ ಎರಡನ್ನೂ ಕಲೀಲೇಬೇಕು. ನಾನು ಡಿಸ್ಟೆನ್ಸ್ ಫಾರ್ಮುಲಾದಲ್ಲಿ ತೊಗೊತೀನಿ. D is to square root of x two minus x one whole square plus y two minus y one whole square ಅಂತ ತೊಗೊಳ್ಬೇಕು. Then d is to square root of x two ಯಾವ ತೊಗೊತೀಯ, ಇದನ್ನು ಎಕ್ಸ್ ಒನ್ ಅಂತ ತಗೋ, ಇದು ವೈ ಒನ್, ಇದು ಎಕ್ಸ್ ಟು ಅಂತ ತಗೋ, ಇದು ವೈ ವೈ ಟು ಅಂತ ತಗೋಣ, ಹೌದಾ? X two minus x one ಅಲ್ಲಿಗೆ six minus three whole square plus y two means two minus one whole square ಆಗುತ್ತೆ. That is equal to six minus three ಅಂದರೆ three whole square plus two minus one two minus one whole square ಆಗುತ್ತೆ. ಸಿಕ್ಸ್ ಮೈನಸ್ ಅಂದರೆ ನೈನ್ ಪ್ಲಸ್ ಒನ್ ಆಗುತ್ತೆ ರೂಟಲ್ಲಿ, that is equal to ten. ಅದೇ ಬರೆಯೋಣ, ಟೆನ್ ರೂಟ್ ಟು. ಇದು ಸ್ಕ್ವೇರ್ ನಂಬರ್ ಅಲ್ಲ, ಹಾಗೆ ಬರೆಯೋದು ಅಷ್ಟೇ, ಓಕೆನಾ? ನೆಕ್ಸ್ಟ್ question ನೋಡೋಣ. ನೋಡಿ, ಯಾವುದೇ ಕಾರಣಕ್ಕೂ ನೀವು ಕನ್ಫ್ಯೂಸ್ ಆಗಬೇಡಿ ಅಷ್ಟೇ, ಅದನ್ನು ಅರ್ಥ ಮಾಡ್ಕೊಳ್ರಿ. ಅರ್ಥ ಮಾಡ್ಕೊಂಡ್ರೆ ಸಾಕು, ಒಂದು ಸರ್ತಿ ಪ್ರಾಕ್ಟೀಸ್ ಮಾಡಿಬಿಟ್ರೆ ಪರ್ಫೆಕ್ಟ್ ಆಗೇ ಆಗ್ತೀರ. Next in the given figure, ಇಲ್ಲಿ ಫಿಗರ್ ಕೊಟ್ಟಿದ್ದಾರೆ, ಟ್ಯಾನ್ ಸಿ ಕಂಡುಹಿಡಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಸಿ ಎಲ್ಲಿದೆ? ಇಲ್ಲಿ ನೋಡಿ, ಈ ಡಯಾಗ್ರಾಮಲ್ಲಿ ಸಿ ಇಲ್ಲಿದೆ. ಟ್ಯಾನ್ ಸಿ ಅಂದರೆ ಫಾರ್ಮುಲಾ ಏನೋ ನಮಗೆ ಗೊತ್ತಿದೆ, opposite by adjacent side. Opposite side ಇದು ಥೀಟಾ ಅಂದರೆ ಇದು ಆಪೋಸಿಟ್ ಇದೇ ಇರಬೇಕು, ಹೌದಾ? ಆಪೋಸಿಟ್ ಸೈಡ್ ಅಂದರೆ ಇದೇ ಬರುತ್ತೆ, ಅಡ್ಜಸೆಂಟ್ ಸೈಡ್ ಇದಾಗುತ್ತೆ. ಇದು ಯಾವುದು? ಇದು ಅಡ್ಜಸೆಂಟ್ ಸೈಡ್. ನಮಗೆ ಅಡ್ಜಸೆಂಟ್ ಸೈಡ್ ಕೊಟ್ಟಿಲ್ಲ ನಮಗೆ, ಅವಾಗ ಏನು ಮಾಡಬೇಕು? ಯಾವುದು ಇಲ್ಲಿ ಪೈಥಾಗರಸ್ ಥಿಯರಮ್ ಉಪಯೋಗಿಸ್ಕೊಂಡು ಅದನ್ನು ಕಂಡುಹಿಡಿಬೇಕು ಫಸ್ಟ್. ಇಲ್ಲಿ ನೋಡೋಣ, ಇಲ್ಲಿ ತರ್ಟೀನ್ ಇದೆ, I will take the directly, ಇದು ತರ್ಟೀನ್ ಸ್ಕ್ವೇರ್ ಆಗುತ್ತೆ. Thirteen square is ಕೊಟ್ಟು A C square is ಕೊಟ್ಟು ಎ ಬಿ ಸ್ಕ್ವೇರ್, ಇಲ್ಲೊಂದು ಫೈವ್ ಸ್ಕ್ವೇರ್ ಬರ್ಕೊತೀನಿ, ಪ್ಲಸ್ ಇದು ಬಿ ಸಿ ಸ್ಕ್ವೇರ್ ಹಾಗೆ ಬರಿತೀನಿ. ತರ್ಟೀನ್ ಸ್ಕ್ವೇರ್ ಅಂದರೆ one sixty nine minus twenty five ಅಂತ ತೊಗೊಳ್ಳೋಣ, that is B C square ಆಗುತ್ತೆ. ಅವಾಗ B C square is ಕೊಟ್ಟು ಒನ್ ಫಾರ್ಟಿ ಫೋರ್ ಆಗುತ್ತೆ. ಬಿ ಸಿ is ಕೊಟ್ಟು ಡೈರೆಕ್ಟಾಗಿ ಸ್ಕ್ವೇರ್ ರೂಟ್ ಹಾಗೆ ತೆಗೆದುಬಿಟ್ರೆ ಅಲ್ಲಿಗೆ ಟ್ವೆಲ್ವ್ ಬರುತ್ತೆ. B C is ಕೊಟ್ಟು ಟ್ವೆಲ್ವ್. ಇವು ಆನ್ಸರ್ ಏನು ಬೇಕು? ಇದು ಟ್ವೆಲ್ವ್ ಆಯಿತು ಆನ್ಸರ್. ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ? ಫೈವ್ ಇದೆ. Five opposite side five by twelve is the right answer, ಹೌದಾ? ನೋಡಿ, ಈಸಿ ಇರ್ತದೆ, ಯಾವುದೇ ಕಾರಣಕ್ಕೂ ಕಷ್ಟ ಅನ್ನೋದಿಲ್ಲ, ತುಂಬ ಈಸಿ ಇರ್ತಕ್ಕಂಥದ್ದೇ. ಸಾಲ್ವ್ ಮಾಡಬೇಕಾದ್ರೆ ಸ್ವಲ್ಪ ಕಾನ್ಸಂಟ್ರೇಟ್ ಆನ್ that one. ಹಾಗೆ ಅನಿಸಿದೆ, ನಾನು ಮತ್ತೊಂದು ಸತಿ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳಿಲ್ಲ ಅಲ್ವಾ ನಿಮಗೆ, ಇದು ಹಂಡ್ರೆಡ್ ಪರ್ಸೆಂಟ್ ಇದನ್ನು ನಾನು ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮೇ. ನೆಕ್ಸ್ಟ್ ಇದು ಸಹ ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮೇ. ನೆಕ್ಸ್ಟ್ ಇದು ಸಹ ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮೇ. ಇವೆಲ್ಲವೂ ಸಹ ಕಂಪಲ್ಸರಿ. ಇದು ಇರ್ಯಾಷನಲ್ ನಂಬರ್ಸ್ ಈ ಥರ ಆದರೂ ಕೇಳ್ತಾನೆ, ಇಲ್ಲ ರೂಟ್ ತ್ರೀ ಇದಾದರೂ ಕೇಳ್ತಾನೆ, root three root four prove that ಅಂತ, root three is irrational number ಅಂತ ಏನಾದ್ರು ಒಂದು ಇದ್ದೇ ಇರುತ್ತೆ. ಇದನ್ನು ಹಂಡ್ರೆಡ್ ಪರ್ಸೆಂಟ್ ಏನಂತ ಹೇಳಿದ್ದೀನಲ್ಲ, ಅವು ವರ್ಕ್ ಮಾಡಿರಿ ಸಾಕು, ತುಂಬ ಚೆನ್ನಾಗಿ ಸ್ಕೋರ್ ಮಾಡ್ಕೊಂತೀರ. ಸ್ಟೇಟ್ ಲೆವೆಲ್ ನಿಮ್ಗೆ ಆಲ್ರೆಡಿ ಟೈಮ್ ಟೇಬಲ್ ಬಂದಿದೆ, ಸ್ಟೇಟ್ ಲೆವೆಲ್ ಪ್ರಿಪರೇಟಿದ್ದು ಟೈಮ್ ಟೇಬಲ್ ಬಂದಿದೆ. ಅದೇ ಪ ಅದಕ್ಕೆ ಆ paper ನೋಡಿದರೆ ನಿಮಗೆ ಖುಷಿಯಾಗುತ್ತೆ. ನಾನು ಹೇಳಿರ್ತಕ್ಕಂಥವು ಎಲ್ಲವೂ ಸಹ ಪ್ರತಿ ಪಾಯಿಂಟ್ ಸಹ ಅದರಲ್ಲಿ ಕವರ್ ಆಗಿದೆ. ಏನು ಸರ್ ನಿಮ್ಗೆ ಆಲ್ರೆಡಿ question paper ಗೊತ್ತೈತಾ? question paper ಗೊತ್ತಿಲ್ಲ, ಪ್ಯಾಟರ್ನ್ ಗೊತ್ತಿದೆ, ಇವೇ question ಬರ್ತವೆ ಅಂತ ನಾನು ಹೇಳ್ತಿದ್ದೀನಿ, ಓಕೆನಾ?
ಹಾಂ, ಚೆಕ್ ಮಾಡ್ಕೊಳ್ರಿ ನೀವು ಆ paper ಬಂದಾಗ ಚೆಕ್ ಮಾಡ್ಕೊಳ್ಳಿ. ಆವಾಗ ನೀವೇನು ಮಾಡ್ತೀರಾ, ಇನ್ನೂ ಜಾಸ್ತಿ ವ್ಯೂಸನ್ನು ಮಾಡ್ತಾ ಹೋಗ್ತೀರಾ, ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಆಗ್ತೀರಾ, ಮತ್ತು ಅದನ್ನು ಶೇರ್ ಮಾಡ್ತಾ ಹೋಗ್ತೀರಾ. ಓಕೆ, ಇವಾಗ ನೋಡಿ, ಇದನ್ನು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನಾನು ಅದನ್ನು ಪ್ರೂವ್ ಮಾಡೋಕ್ಕೆ ಹೋಗಲ್ಲ, ಇದರಲ್ಲಿ ಹೋಗ್ತೀನಿ. ಇದು ಕ್ವಾಡ್ರಾಟಿಕ್ ಇಕ್ವೇಷನ್ ಆರ್ not ಅಂತ ಕೇಳಿದ್ದಾರೆ. ಒಂದು ಸರ್ತಿ ಮಲ್ಟಿಪ್ಲಿಕೇಶನ್ ಮಾಡಬೇಡ, ಮಲ್ಟಿಪ್ಲಿಕೇಶನ್ ಮಾಡಿ ನಾನು ನಿಮಗೆ ಆನ್ಸರ್ನ ಹೇಳ್ಕೊಡ್ತೀನಿ. ಯಾಕೆಂದರೆ ಇಂಥ ಕ್ವಶನ್ಸ್ ಇದಾವಲ್ಲ, ನಾವು ಒಂದು ಸ್ವಲ್ಪ ಇಂಥ ಕಡೆ ಕಾನ್ಸಂಟ್ರೇಟ್ ಜಾಸ್ತಿ ಮಾಡಲೇಬೇಕು ನಾನು, ಅದಕ್ಕೋಸ್ಕರನೇ. ಯಾಕೆಂದರೆ ಇಂಥವನ್ನ ಇಂಪಾರ್ಟೆಂಟ್ ಇರೋದ್ರಿಂದ ಇವನ್ನೇ ಮಾಡ್ತೀನಿ. ನೋಡಿ, ಇಲ್ಲಿ x minus two of two x ಅಂತಿದೆ, ಪ್ಲಸ್ ಒನ್. ಫಸ್ಟ್ ಟು ಎಕ್ಸಿಂದ ಮಲ್ಟಿಪ್ಲಿಕೇಶನ್ ಮಾಡೋಣ. See, that will get two into two x square minus two two ಝ four x plus one ಆಗುತ್ತೆ, equals two x minus three. ಇಲ್ಲಿ ಟು ಎಕ್ಸ್ ಇದೆ, ಟು ಎಕ್ಸ್ ಸ್ಕ್ವೇರ್ ಹಾಗೆ ಬರೀತೀನಿ, minus four x minus two x plus one plus three equals zero, ಕರೆಕ್ಟಾ? ಇವೆಲ್ಲ ಈ ಕಡೆ ತೊಗೊಂಡು ಅವಾಗ ಟು ಎಕ್ಸ್ ಸ್ಕ್ವೇರ್ ಇಲ್ಲಿ ನೋಡಿ ಮೈನಸ್ ಸಿಕ್ಸ್ ಎಕ್ಸ್ ಆಗುತ್ತೆ, plus four equals zero. Yes, it is quadratic equation. ಯಾಕೆ ಇಲ್ಲಿ ಪವರ್ ಟು ಇದೆ, that's why it is quadratic equation, right? ನೋಡಿ, ಈ ಥರ ಕೆಲವೊಂದನ್ನು ಮಾತ್ರ ನಾವು ಡಿಸ್ಕಷನ್ ಮಾಡಿದರೆ ತುಂಬ ಈಸಿ ಅನಿಸುತ್ತೆ, ಮತ್ತು ಅದು ತುಂಬ ಚೆನ್ನಾಗಿರ್ತಕ್ಕಂಥ ಕ್ವಶನ್ಸು. ಇಲ್ಲಿ ನೋಡಿ, ನೆಕ್ಸ್ಟ್ question ನೋಡ್ತಾ ಹೋಗೋಣ. ನಾನು ಈಗ ಇಲ್ಲಿರ್ತಕ್ಕಂಥ ಕ್ವಶನ್ಸನ್ನು ಸ್ವಲ್ಪ ಗೈಡ್ಲೈನ್ಸ್ ಕೊಡ್ತೀನಿ ಹೇಗೆ ಮಾಡಬೇಕು ಅಂತ. ನಾಳೆ ಇದೇ question paper ನ ನಾನು ಈ ಮೂರು ಮಾರ್ಕ್ಸ್ ಕ್ವಶನ್ಸಿಂದ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ನಾಳೆ ಹಂಡ್ರೆಡ್ ಪರ್ಸೆಂಟ್ ನಾನು ಕ ಹೇಳ್ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಇವನ್ನ ಸ್ಕಿಪ್ ಮಾಡಲ್ಲ. ಇಲ್ಲಿ ನಿಮಗೆ ಉದ್ದೇಶ ಏನಂದರೆ ಯಾವ್ಯಾವ ಕ್ವಶನ್ಸ್ ಇದ್ದಾವೆ ಅಂತಕ್ಕಂಥದ್ದನ್ನು ತೋರಿಸ್ತಾ ಹೋಗ್ತೀನಿ, ಯಾವ ಚಾಪ್ಟರ್ ಬಂದಿದೆ ಅಂತಕ್ಕಂಥದ್ದು ಮಾತ್ರ ಹೇಳ್ತೀನಿ. ನಾಳೆ ಇಲ್ಲಿಂದಲೇ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಓಕೆ, ನೋಡಿ, ಇದು ಪ್ರಾಬಬಿಲಿಟಿ ಚಾಪ್ಟರ್ ಬಂದಿರೋದ್ರಿಂದ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ರಿಯಲ್ ನಂಬರ್ಸಲ್ಲಿ ಬರ್ತಕ್ಕಂಥದ್ದು, ಹೌದಾ? ರಿಯಲ್ ನಂಬರ್ಸ್ ವೆರಿಫೈ ಅಂತಕ್ಕಂಥದ್ದು. ನೋಡಿ, ರಿಯಲ್ ನಂಬರ್ಸ್ ಕ್ವಾಡ್ರಾಟಿಕ್ ಇಕ್ವೇಷನಲ್ಲಿ ಬರ್ತಕ್ಕಂಥ question ಇದು. ಆಮೇಲೆ ಟ್ರಯಾಂಗಲ್ಗೆ ಸಂಬಂಧಪಟ್ಟಿರ್ತಕ್ಕಂಥ question. ಅಗೈನ್ ಸಿ ಕೊಲಿನಿಯರ್ ಅಂತ ಕೇಳುತ್ತೆ, ಕೋಆರ್ಡಿನೇಟ್ ಜಾಮೆಟ್ರಿಗೆ ಸಂಬಂಧಪಟ್ಟಿದೆ. ಮತ್ತು ಇದು ಯಾವ question? ಟ್ರಿಗ್ನಾಮೆಟ್ರಿ. ಮತ್ತು circles, yes, area related to circles. ನೋಡಿ, ಕಂಪಲ್ಸರಿ ಮೀನ್ ಆರ್ ಮೋಡ್ ಅಂತ ಹೇಳ್ತಾನೆ ಇದೀವಿ, ಆ ಮೀನ್ ಅಥವಾ ಮೋಡ್ ಕಂಪಲ್ಸರಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಫೋರ್ ಮಾರ್ಕ್ಸ್ question ನೋಡೋಣ. ಫೋರ್ ಮಾರ್ಕ್ಸ್ question ನೋಡಿ, ಎಕ್ಸಲೆಂಟ್ question, ಎ ಪಿಗೆ ಸಂಬಂಧಪಟ್ಟಂಗೆ ಎಷ್ಟು ಚೆನ್ನಾಗಿ ತೊಗೊಂಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಾಳೆ. ಎಲ್ಲರೂ ಸಹ ವೆಯ್ಟ್ ಮಾಡ್ತಾ ಹೋಗಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹೇಳ್ತೀನಿ ನಾನು ಸ ಮಾಡಿಕೊಡ್ತೀನಿ ಅಂತ. ನಾಳೆನೇ ನಿಮಗೆ minimum I will take seven seven thirty ಒಳಗಡೆ ನಿಮಗೆ ನಿಮಗೆ ಅದನ್ನು ಸಾಲ್ವ್ ಮಾಡಿ ಕಳಿಸ್ಕೊಡ್ತೀನಿ. ಹಾಂ, seven or seven thirty P ಎಮ್ಗೆ ready ಮಾಡ್ತೀವಿ, ಓಕೆನಾ? ನೋಡಿ, ಫೈವ್ ಮಾರ್ಕ್ಸ್ question ನಾನು ಹೇಳ್ತಿದ್ದೀನಿ, ಥೀರಮ್ ಕೊಡೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಥೀರಮ್ ಇಲ್ಲಿ B P T theorem four ಮಾರ್ಕ್ಸಿಗೆ ಕೊಡ್ತಾರೆ. ಇಲ್ಲಿ ಸರ್ಫೇಸ್ ಏರಿಯಾ ವಾಲ್ಯೂಮ್ಗೆ ಕಾನ್ಸಂಟ್ರೇಟ್ ಮಾಡಿ. ಇಷ್ಟನ್ನು ಹೇಳ್ತಾ ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.